ಇತಿಹಾಸದಲ್ಲೇ ಕೂಡ ಮೈಸೂರಿನ ಮಹಾಶಿಲ್ಪಿ ಅಂತಾನೆ ಹೆಸರಿರೋದು ಅವ್ರಿಗೆ. ಟಿಪ್ಪು ಸುಲ್ತಾನ್ಗೆ ಏನು ಹೆಸರಿದೆ? ಮತಾಂಧ. ಕೊಡಗರಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಕೊಡವರನ್ನ ಮೋಸದಿಂದ ಮರಣ ಹೋಮ ಮಾಡಿದವನು. ನಮ್ಮ ಮಂಡ್ಯದ ಮೇಲ್ಕೋಟೆ ಮೇಲ್ಕೋಟೆ ದೇವಸ್ಥಾನದಲ್ಲಿ ಸುಮಾರು ಸಾವಿರಾರು ಹಿಂದೂಗಳನ್ನ ಹತ್ಯೆ ಮಾಡಿದಂಥವನು, ನೂರಾರು ದೇವಸ್ಥಾನಗಳನ್ನ ಕೆಡವಾಕಿದವನು. ನನಗನ್ಸುತ್ತೆ ಕಾಂಗ್ರೆಸ್ ಅವರು ಈಗ ಮೈಸೂರಿಗೆ ಬಂದಿದ್ದಾರೆ. ನಾನು ಕಾಂಗ್ರೆಸ್ ಮಾದೇವಪ್ಪನ ಕೇಳಕ್ಕೆ ಇಷ್ಟಿರ್ತೀನಿ, ತಾವು ಯಾವಾಗ ಬೆಂಗಳೂರಿಗೆ ಪ್ರವಾಸ ಬರ್ತೀರಾ? ಈಗ ಮೈಸೂರು ಪ್ರವಾಸ ಆಯ್ತು ಅವ್ರದ್ದು. ಮೈಸೂರು ಪ್ರವಾಸ ಮಾಡಿ ಟಿಪ್ಪು ಕೆ ಆರ್ ಎಸ್ ನಾಮಕರಣಕ್ಕೆ ಕೆ ಆರ್ ಎಸ್ ಅನ್ನ ತೆಗೆದಾಕಿ ಟಿಪ್ಪು ಸಾಗರ ಅಂತ ಮಾಡಕ್ ಹೊರಟಿದ್ದೀರಾ. ನನಗನ್ಸ್ತತೆ ಮಾದೇವಪ್ಪನವರೇ, ಬೆಂಗಳೂರಿಗೆ ಯಾವಾಗ ಬರ್ತೀರಾ? ಅಲ್ಲೂ ಟಿಪ್ಪುದು ಒಂದ್ ಎರಡು ಮೂರು ಸಮಾಧಿಗಳು ಇರ್ಬೇಕನ, ಅಲ್ಲೂ ಇರ್ಬೇಕನ. ಅದನ್ನು ಕೂಡ ಕೆಂಪೇಗೌಡರನ್ನ ತೆಗೆದಾಕ್ಬಿಟ್ಟು, ನಾಡಪ್ರಭು ಕೆಂಪೇಗೌಡರನ್ನ ತೆಗೆದಾಕ್ಬಿಟ್ಟು ನಾಡಪ್ರಭು tipu sultan ಮಾಡೋಕ್ಕೆ ಅಲ್ಲಿ ಯಾವಾಗ ಹುನ್ನಾರ, ಅಲ್ಲಿ ಯಾವಾಗ ಸ್ಕೆಚ್ ಹಾಕಂತೀರ? ಇವೊಂದು ಸ್ಕೆಚ್ ಹಾಕಿದ್ದೀರಾ ಮೈಸೂರಿಗೆ, ಬೆಂಗಳೂರಿಗೆ ಯಾವಾಗ ಸ್ಕೆಚ್ ಹಾಕ್ತೀರಾ? ಅಂದರೆ ನಿಮ್ಮ ಪಾರ್ಟಿ ಓಟ್ಗೋಸ್ಕರ, ಕೇವಲ ಓಟ್ಗೋಸ್ಕರ ಈ ಥರ ಪಾಪ ನಾಲ್ವಡಿ ಕೃಷ್ಣರಾಜ ತೀರೋಗಿ ಅವ್ರ ವಂಶಸ್ಥರು ಭಾಳ ಜನ ಬಂದು ಹೋಗಿದ್ದಾರೆ.